Samyukta Karnataka YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ನವರಾತ್ರಿ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಶೈವಾಗಮ ಪ್ರವೀಣರು, ವೇದ ವಿಭೂಷಣರು, ವಿದ್ವಾನ್ ಸುಮನ್ ಭಾರದ್ವಾಜ್ ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಐದನೇ ದಿನದ ವಿಶೇಷತೆಯಲ್ಲಿ ಸ್ಕಂದಮಾತಾ ದೇವಿಯನ್ನು ನಾವು ಆರಾಧಿಸ್ತೀವಿ. ಅದರ ಕುರಿತು ಈಗ ಮಾಹಿತಿಯನ್ನ ತಿಳಿಯೋಣ.
ಓಂ ಸಿಂಹಾಸನಗತಾಂ ನಿತ್ಯಾಂ ಪದ್ಮಾಶ್ರಿತಕರದ್ವಯಾಂ ನಮಾಮಿ ದೇವೀಂ ಪರಾತ್ಪರಾಂ ಸ್ಕಂದಮಾತಾ ಯಶಸ್ವಿನಿ. ಶುಭಪ್ರದವಾದ ನವರಾತ್ರಿಯ ಐದನೇ ದಿನ ನಾವು ಆದಿಶಕ್ತಿಯನ್ನು ಸ್ಕಂದಮಾತಾ ಅನ್ನುವಂತಹ ಹೆಸರಿನಿಂದ ಪೂಜಿಸ್ತೇವೆ. ಯಾರು ಈ ಸ್ಕಂದಮಾತಾ ಅನ್ನೋದನ್ನು ನಾವು ಮೊದಲು ತಿಳಿಯೋಣ. ಸ್ಕಂದ ಅನ್ನುವಂತಹ ಶಬ್ದ ಕುಮಾರಸ್ವಾಮಿ ಅಂದರೆ ಕಾರ್ತಿಕೇಯನದ್ದು, ಅಂದರೆ ಸುಬ್ರಹ್ಮಣ್ಯನನ್ನು ನಾವು ಸ್ಕಂದ ಅಂತ ಹೇಳಿ ಕರಿತೇವೆ. ಸ್ಕಂದ ಮಾತಾ ಅಂದರೆ ಸುಬ್ರಹ್ಮಣ್ಯನ ತಾಯಿ. ಸುಬ್ರಹ್ಮಣ್ಯನ ತಾಯಿಯ ರೂಪದಲ್ಲಿ ನಾವು ದೇ ದೇವಿಯನ್ನು ಪೂಜೆ ಮಾಡ್ತೇವೆ ಈ ನವರಾತ್ರಿಯ ಐದನೇ ದಿನ. ಯಾಕೆ ಸ್ಕಂದಮಾತಾಳನ್ನು ಪೂಜಿಸಬೇಕು? ಹೇಗಾದಳು ಸ್ಕಂದಮಾತ ಅಂದರೆ ನಾವು ಸ್ಕಂದನ ಜನನದ ವಿಷಯವನ್ನು ತಿಳಿಯಬೇಕು. ಯಾವ ಪಾರ್ವತಿಯನ್ನು ವಿವಾಹವಾದಂತಹ ಪರಮೇಶ್ವರ ಒಮ್ಮೆ ಪಾರ್ವತಿಯೊಟ್ಟಿಗೆ ಕೈಲಾಸದಲ್ಲಿದ್ದಾಗ ಅವನಿಗೆ ಪಾರ್ವತಿಯಲ್ಲಿ ಅನುರಕ್ತವಾಗಿ ಅವನ ಶುಕ್ಲವು ಅಲ್ಲಿಂದ ಹೊರಬರುತ್ತೆ. ಅದು ವಿಪರೀತವಾದಂತಹ ಶಾಖದಿಂದ ಕೂಡಿರುತ್ತೆ. ಅದನ್ನು ಯಾರಿಂದಲೂ ತಡೀಲಿಕ್ಕಾಗೋದಿಲ್ಲ. ಅದನ್ನು ಅಗ್ನಿಯು ಹಿಡಿತಾನೆ. ಅಗ್ನಿಯು ಹಿಡಿಯದೆ ಅದನ್ನು ಅವನ ಕೈಲಿ ತಡ್ಕೊಳ್ಳೋಕ್ಕಾಗದೆ ಅವನು ಗಂಗೆಯಲ್ಲಿ ಬಿಡ್ತಾನೆ. ಆ ಗಂಗೆ ಅದರಿಂದ ಆರು ಮಕ್ಕಳಿಗೆ ಜನನವನ್ನು ಕೊಡ್ತಾಳೆ. ಆ ಆರೂ ಮಕ್ಕಳನ್ನು ಕೃತ್ತಿಕೆಯರು ಸಾಕೊಳ್ತಾರೆ. ಹೀಗೆ ಆ ಕೃತ್ತಿಕೆಯರ ಆರು ಮಕ್ಕಳನ್ನು ನೋಡಿದಂತಹ ಪಾರ್ವತಿ, ಇವರು ನಿಜವಾಗಲೂ ಪರಮೇಶ್ವರ ನನ್ನಲ್ಲಿ ಅನುರಕ್ತೆಯಾದಂತಹ ಸಂದರ್ಭದಲ್ಲಿ ಜನಿಸಿದಂತಹ ಮಕ್ಕಳಾದ್ರಿಂದ ಇವರು ನನ್ನದೇ ಮಕ್ಕಳು ಅಂತ ಹೇಳಿ ಆ ಕೃತ್ತಿಕೆಯರ ಹತ್ರ ಹೋಗಿ ತನ್ನ ಮಾತೃತ್ವಕ್ಕಾಗಿ ಕೇಳಿಕೊಳ್ತಾಳೆ. ಆಗ ಆ ಕೃತ್ತಿಕೆಯರೆಲ್ಲರೂ ಸಹ ಸರಿ, ಹಾಗಾದರೆ ನನ್ನ ನನ್ನ ಈ ಕೃತ್ತಿಕಾ ಅನ್ನುವಂತಹ ಒಂದು ಹೆಸರಿನ ಮಗನಾಗಿದ್ದರೆ ನಾನು ನಿಮ್ಮನ್ನು ಕೊಡ್ತೇವೆ ಅಂತ ಹೇಳಿದಾಗ, ಆಯಿತು, ಯಾವ ಕೃತ್ತಿಕೆಯರ ಮಗನು ಇವನಾಗಿದ್ದಾನೋ ಅದರಿಂದ ಅವನಿಗೆ ಕಾರ್ತಿಕೇಯ ಅಂತ ಹೇಳಿ ಹೆಸರಾಗಲಿ ಅಂತ ಹೇಳಿ ದೇವಿ ಅನುಗ್ರಹ ಮಾಡಿ ಆ ಆ ಆರೂ ಜನ ಮಕ್ಕಳನ್ನು ಪಡಿತಾಳೆ. ಆ ಆರೂ ಜನ ಮಕ್ಕಳನ್ನು ತುಂಬ ಸಹಿಸೋದು ಕಷ್ಟ. ಆದ್ದರಿಂದ ಆ ಆರೂ ಜನನ ಒಂದು ಮಾಡಿ ಒಂದು ಶರೀರ ಆರು ತಲೆಯಾಗಿ ಮಾಡಿಕೊಂಡ್ರು. ಸೊ ಹೀಗೆ ಷಣ್ಮುಖ ಷಣ್ಮುಖನಾಗ್ತಾನೆ ಕಾರ್ತಿಕೇಯ. ಷಡಾನನ ಅಂತ ಹೇಳಿ ಸಹ ಕರಿಬಹುದು.
ಅಂತಹ ಷಣ್ಮುಖ ಷಡಾನನಿಗೆ ಇರುವಂತಹ ಮತ್ತೊಂದು ಹೆಸರೇ ಸ್ಕಂದ ಅಂತ ಹೇಳಿ ಅಂತ. ಇದನ್ನು ಕಾಳಿದಾಸ ಮಹಾಕವಿ ಅವನ ಕುಮಾರ ಸಂಭವ ಅನ್ನುವಂತಹ ಮಹಾಕಾವ್ಯದಲ್ಲಿ ತುಂಬ ಅತ್ಯದ್ಭುತವಾಗಿ ಒಳ್ಳೊಳ್ಳೆಯ ಉಪಮಾನಗಳನ್ನೆಲ್ಲ ಸಹ ಹಾಕಿ ತುಂಬ ಚೆನ್ನಾಗಿ ವರ್ಣಿಸಿದ್ದಾನೆ. ಹೇಗೆಲ್ಲ ಆಯಿತು ಕುಮಾರ ಸಂಭವ, ಯಾಕಾದ ಕುಮಾರ ಅಂದರೆ ಸುಬ್ರಹ್ಮಣ್ಯನ ಅವತಾರ ಯಾಕಾಯಿತು, ಯಾಕೆ ಯಾಕಾಗಿ ಬೇಕಿತ್ತು ನಮಗೆ ಸುಬ್ರಹ್ಮಣ್ಯ ಅಂದರೆ ತಾರಕಾಸುರನ ಸಂಹಾರಕ್ಕಾಗಿ ಬೇಕಿತ್ತು. ತಾರಕಾಸುರನಿಗೆ ವರನಿತ್ತು, ಶಿವನಿಂದ ಹುಟ್ಟಿದ ಮಗನಿಗೆ ಮಾತ್ರ ತನ್ನನ್ನು ಕೊಲ್ಲಲು ಸಾಧ್ಯ ಅಂತ ಹೇಳಿ ಅಂತ. ಶಿವ ಮಹಾಯೋಗಿ, ಸತಿಯ ವಿಲಾಪದಿಂದ ಅವನು ಮದುವೆಯನ್ನು ಬಿಟ್ಟು ತಪಸ್ಸಿಗಾಗಿ ಹೊರಟಿದ್ದ. ಇನ್ನು ಅವನು ಖಂಡಿತ ಮದುವೆ ಆಗೋದಿಲ್ಲ, ಸಾಧ್ಯವೇ ಇಲ್ಲ ಅಂತ ಹೇಳಿ ತಾರಕಾಸುರ ಎಲ್ಲ ದೈತ್ಯರನ್ನು ತನ್ನ ಹಿಂದಿಟ್ಟುಕೊಂಡು ಸ್ವರ್ಗವನ್ನು ಆಕ್ರಮಿಸಿದ. ಈ ಕಾರಣಕ್ಕಾಗಿ ಮನ್ಮಥನನ್ನು ಕಳಿಸಿ ಶಿವನ ತಪೋಭಂಗವನ್ನು ಮಾಡಿ ಮತ್ತೆ ಪಾರ್ವತಿಯೊಟ್ಟಿಗೆ ಮದುವೆ ಮಾಡಿಸಿ ತತ್ಸಂಬಂಧ ಮತ್ತೆ ಮುಂದೆ ಕುಮಾರಸ್ವಾಮಿಯ ಹುಟ್ಟನ್ನು ನೋಡಿದಂತಹ ದೇವತೆಗಳು ತಾರಕಾಸುರನ ಸಂಹಾರ ಖಂಡಿತ ಆಗುತ್ತೆ ಅಂತ ಹೇಳಿ ನಿಶ್ಚಯ ಮಾಡ್ತಾರೆ. ಯಾವ ಈ ತಾರಕಾಸುರನ ಸಂಹಾರ ಮಾಡಲು ಹುಟ್ಟಿದಂತಹ ಸ್ಕಂದನಿದ್ದಾನೋ ಅವಳ ತಾಯಿ ಅವನ ತಾಯಿ ಸ್ಕಂದಮಾತ. ಆ ಸ್ಕಂದಮಾತಾಳು ವೀರ ತಾ ವೀರಮಾತೆ. ಆದ್ದರಿಂದ ನಾವು ಸ್ಕಂದಮಾತಾಳನ್ನು ಪೂಜಿಸುವುದರಿಂದ ನಮ್ಮಲ್ಲಿಯೂ ಸಹ ಆ ವೀರ್ಯವು ಶೌರ್ಯವೂ ಸಹ ಹುಟ್ಟುತ್ತೆ. ಅಂತಹ ಸ್ಕಂದಮಾತಾಳನ್ನು ನಾವು ನವರಾತ್ರಿಯ ಐದನೇ ದಿನ ಪೂಜಿಸ್ತೇವೆ. ಹಾಗಾದರೆ ನವರಾತ್ರಿಯ ಐದನೇ ದಿನ ಪೂಜೆ ಮಾಡಬೇಕಾದ್ರೆ ಹೆಚ್ಚಾಗಿ ಪತ್ರೆಯಿಂದ ಪೂಜೆ ಮಾಡ್ತೇವೆ. ಬಿಲ್ವ ದೇವಿಗೆ ತುಂಬ ಇಷ್ಟವಾದಂತಹ ಪತ್ರೆ, ಯಾಕೆ ಅಂದರೆ ಶಿವನಿಗೂ ಇಷ್ಟವಾದದ್ದು ಬಿಲ್ವ. ಅದರಿಂದ ಬಿಲ್ವದಿಂದ ಪೂಜೆ ಮಾಡುವುದು, ಮತ್ತು ಹಸಿರು ಬಣ್ಣದ ವಸ್ತ್ರವನ್ನು ಉಡುವುದು, ಹಸಿರು ಬಣ್ಣದ ವಸ್ತ್ರವನ್ನು ದೇವಿಗೆ ಉಡಿಸುವುದು ಮುಂತಾದ ಕಾರ್ಯಗಳನ್ನು ಮಾಡ್ತಾ ಆ ಸ್ಕಂದಮಾತಾ ದೇವಿಗೆ ನಾವು ಹುಗ್ಗಿ ಅಥವಾ ಪೊಂಗಲ್ ಅದನ್ನು ನೈವೇದ್ಯ ಮಾಡಿ ಅವಳ ತೃಪ್ತಿಯನ್ನು ಪಡಿಸಿ ಅವಳನ್ನು ಅವಳ ಅನುಗ್ರಹವನ್ನು ಪಡೆಯುವುದು ನಮ್ಮ ಹಿಂದಿನವರ ಬಂದಂತಹ ಸಂಪ್ರದಾಯ. ಈ ರೀತಿ ಸ್ಕಂದಮಾತಾ ದೇವಿಯ ಪೂಜಾದಿಗಳನ್ನೆಲ್ಲ ಮಾಡಿಕೊಂಡು ಸ್ಕಂದಮಾತೆಯ ಅನುಗ್ರಹವನ್ನು ನಾವು ಪಡೆಯೋಣ.